ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ನಾವು ಸಾಕಷ್ಟು ವಿಷಯ ಚರ್ಚೆ ಮಾಡಬೇಕಾಗಿದೆ. ಮೂರು ನಿಮಿಷಕ್ಕೆ ಮಾಡಿಬಿಟ್ಟು ಐದು ನಿಮಿಷಕ್ಕೆ ಮಾತಾಡಿ ಅದೇನೋ ಒಂದು ಟಿ ಆರ್ ಪಿಗೆ ನನಗೆ ಜಾಸ್ತಿ ವ್ಯೂಸ್ ಆಗಬೇಕು ಅನ್ನೋ ವಿಷಯ ಅಂತೂ ಅಲ್ಲ. ಇದು ನಮ್ಮ ರಾಷ್ಟ್ರದ ಹಿತದೃಷ್ಟಿಯಲ್ಲಿ ಪ್ರತಿಯೊಬ್ಬ ಕರ್ನಾಟಕದಲ್ಲಿರ್ತಕ್ಕಂಥ ನಾಗರಿಕರು ಮತ್ತು ಭಾರತ ದೇಶದ ಸಂವಿಧಾನ ಮತ್ತು ಆಶಯಗಳ ಮೇಲೆ ನಂಬಿಕೆ ಇಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕರು ತಿಳ್ಕೊಳ್ಳೇಬೇಕಾದಂಥ ವಿಷಯ. ಏಕಂತಂದ್ರೆ ಇಲ್ಲಿ ನಾನು ನಮ್ಮ ತಾಲೂಕಿನಲ್ಲಿ ನಾನು ಒಬ್ಬ ಲಿಟ್ರೇಟ್ ಆಗಿ, ಒಂದು ನಾಗರಿಕ ವೇದಿಕೆಯ ಅಧ್ಯಕ್ಷನೂ ಆಗಿ, ಅದಕ್ಕೂ ಮುಂಚೆ ಒಂದು ಕಮ್ಯುನಿಟಿ ಬೇಸ್ಡ್ ಆರ್ಗನೈಸೇಷನ್ ಒಕ್ಕಲಿಗರ ಸಂಘದ ಅಧ್ಯಕ್ಷನೂ ಆಗಿ ನಾನು ನೋಡಿ ಬಂದಂತಹ ಇಲ್ಲಿಯವರೆಗೂ ಬಹಳ ಆಘಾತಕಾರಿಯಾಗಿರ್ತಕ್ಕಂಥ ಒಂದು ವಿಷಯ. ಈ ವಿಷಯ ಬಹುಶಃ ನಿಮ್ಮ ಮನೆಗಳಲ್ಲಿ ನಿಮ್ಮ ಮಕ್ಕಳಿಗೆ ಅವರ ಭವಿಷ್ಯನ ನಿರ್ಮಾಣ ಮಾಡಲಿಕ್ಕೂ ಕೂಡ ಇಂತಹ ವಿಷಯಗಳ ಅರಿವು ಪ್ರತಿಯೊಬ್ಬರಿಗೂ ಇರಬೇಕು. ಮೊದಲನೇದಾಗಿ, ಈ ಹಿಂದೆ ನಾನು ನಮ್ಮ ತಾಲೂಕಿನಲ್ಲಿ ಮಾಧ್ಯಮ ವರ್ಗ ಇರ್ಬೋದು, ಮತ್ತೊಬ್ರು ಇರ್ಬೋದು, ಸಿಸ್ಟಮ್ ಇರ್ಬೋದು, ಮತ್ತೆ ಹೇಗೆ ನಾನು ಹೇಳ್ತೀನಿ, ಸಂವಿಧಾನದಡಿಯಲ್ಲಿ ಅಡ್ಮಿನಿಸ್ಟ್ರೇಷನ್ನು, ಅದಕ್ಕಿಂತ ಎಬೋವ್ ಇರ್ತಕ್ಕಂಥ ಲೆಜಿಸ್ಲೇಷನ್ನು, ನಂತರ ಸುಪ್ರೀಂ ಜುಡಿಷಿಯರಿ, ಇವೆಲ್ಲವೂ ಹೇಗೆ ಕಾರ್ಯವೈಖರಿ ನಡೀತಾ ಇದೆ ಅಂತ ಒಂದು ಬೇಜಾರಿನ ಸಂಗತಿನ ನಾನು ಹೇಳ್ಕೊಬೇಕಾಗಿದೆ. ಈಗ ನಾನೇ ಒಂದು ಪ್ರಶ್ನೆ ಮಾಡ್ತೀನಿ, ಈಗಾಗಲೇ ಅದನ್ನ ಟೈಪ್ ಮಾಡಿದ್ದೀನಿ. ಸುಪ್ರೀಂ ಕೋರ್ಟಿನ ಒಂದು ಆರ್ಡರ್ ಇದ್ರೆ ಆ ಸುಪ್ರೀಂ ಕೋರ್ಟಿನ ಆರ್ಡರ್ ಅನ್ನ ಶಾಸಕಾಂಗದವರು ಮತ್ತು ಅವರ ಕೆಳಗಡೆ ಇರ್ತಕ್ಕಂಥ ಕಾರ್ಯಾಂಗದವರು, ಇವರೆಲ್ಲ ಪ್ರಜೆಗಳಿಗೆ, ನಾಗರಿಕರಿಗೆ ನಮ್ಮ ಹೈಯರ್ ಲೆವೆಲ್ ಪಬ್ಲಿಕ್ ಸರ್ವೆಂಟ್ಸ್ ಅಂತ ಹೇಳ್ಬೋದು. ಅಂತ ಅವರು ಒಂದು ಸುಪ್ರೀಂ ಕೋರ್ಟ್ ಆರ್ಡರ್ನ ಯಾವ ರೀತಿ ಕನ್ಸಿಡರ್ ಮಾಡ್ತಾರೆ ಮುಳಬಾಗಿಲು ತಾಲೂಕಿನಲ್ಲಿ? ಅವರು ನಮ್ಮ ತಹಸೀಲ್ದಾರ್ ಅವರು ಇರ್ಬೋದು, ಮುನಿಸಿಪಲ್ ಕಮಿಷನರ್ ಇರ್ಬೋದು, ಯಾರೇ ಇರ್ಬೋದು. ನಾನು ಇವರೆಲ್ಲರಿಗೂ ಸುಪ್ರೀಂ ಕೋರ್ಟ್ ಆರ್ಡರ್ನ ಕೊಟ್ಟೆ, ನಮ್ಮ ಪೊಲೀಸ್ ಇಲಾಖೆಯವ್ರಿಗೆ ಕೊಟ್ಟೆ. ಅವರು ಕೂಡ ಬಹಳಷ್ಟು ವಿಮರ್ಶೆ ಮಾಡಿದ್ರು. I am really happy to respond ಈ ಒಂದು ಪೊಲೀಸ, ಎಸ್ಪೆಷಲಿ ನಮ್ಮ ಮುಳಬಾಗಿಲು ತಾಲೂಕು ನಗರ ಠಾಣೆಯ ಪೊಲೀಸರ ಒಂದು ಕಾರ್ಯವ್ಯಾಪ್ತಿ ನಾನು ನಿಜವಾಗ್ಲೂ ಮೆಚ್ಚಬೇಕು ಈ ವಿಷಯದಲ್ಲಿ. ಒಂದು ಸುಪ್ರೀಂ ಕೋರ್ಟ್ ಆರ್ಡರ್ನ ಈ ಅಡ್ಮಿನಿಸ್ಟ್ರೇಟಿವ್ ಲೆವೆಲ್ ಅಲ್ಲಿ ಹೇಗೆ ಅಲ್ಲಗಳೆತಾರೆ, ಇದನ್ನ ತುಂಬಾ ಸೂಕ್ಷ್ಮವಾಗಿ ತೆಗೆದುಕೊಳ್ಳಿ. ಒಂದು ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು ಸಾರ್ವಜನಿಕ ಹಿತಾಸಕ್ತಿಯ ಒಂದು ಆರ್ಡರ್ ಬರಬೇಕಾದ್ರೆ ಅದರಿಂದ ಬಹಳಷ್ಟು ಸಂಘಟನೆ ಅಥವಾ ಅದರಿಂದ ಬಹಳಷ್ಟು ಒಬ್ಬ ವ್ಯಕ್ತಿಯ ಶ್ರಮ ಇರುತ್ತೆ. ರಾಷ್ಟ್ರದ ಹಿತದೃಷ್ಟಿಯಲ್ಲಷ್ಟೇ ಸುಪ್ರೀಂ ಕೋರ್ಟ್ ತನ್ನ ಡೈರೆಕ್ಷನ್ ಅನ್ನ ಮತ್ತೆ ಅದರ ಆರ್ಡರ್ ಅನ್ನ ಕೊಟ್ಟಿರುತ್ತೆ ಅನ್ನೋ ಸಾಮಾನ್ಯ ತಿಳುವಳಿಕೆ I A S K A S ಮಾಡಿರ್ತಕ್ಕಂಥವ್ರಿಗೆ ಗೊತ್ತಿರಲೇಬೇಕು. ಯಾಕಂದ್ರೆ ಅವ್ರ ಕೆಲಸ ಮಾಡೋದು ರಾಷ್ಟ್ರದ ಹಿತದೃಷ್ಟಿಯಲ್ಲಿ. ಯಾರೋ ಒಬ್ರಲ್ಲಿ ಚಿಲ್ಲರೆ ಕಾಸು ಕೊಡ್ತಾರೆ ಅಂತ ಲಂಚ ತಗೊಂಡು ಮಾಡುವಂತ ಕೆಲಸಗಳನ್ನ ಮಾಡುವಂತ ವ್ಯಕ್ತಿತ್ವ ಅಲ್ಲದೆ ಇರ್ತಕ್ಕಂಥವ್ರಾಗಿರ್ತಾರೆ. ಸೊ ಅಂಥವ್ರು ಸುಪ್ರೀಂ ಕೋರ್ಟ್ ಇಂದ ಬಂದಿರತಕ್ಕಂಥ, ಅದು ಎಷ್ಟೋ ವರ್ಷಗಳಾಗಿ ಬಂದಿರತಕ್ಕಂಥ ಜಡ್ಜ್ಮೆಂಟ್ಸ್ ಅನ್ನ ಫಾಲೋ ಮಾಡದೆ ಅವರ ಒಂದು ಕರ್ತವ್ಯ ಲೋಪಗಳಿಂದ ಸೊಸೈಟಿಯಲ್ಲಿ ಏನೋ ಒಂದು ಪ್ರಾಬ್ಲಮ್ ಕ್ರಿಯೇಟ್ ಆದಾಗ ಅಲ್ಲಿ ಅದನ್ನ ಮತ್ತೆ ನಾವು ಅವರ ಗಮನಕ್ಕೆ ತಂದಾಗ ಮತ್ತೆ ನಾವು ಸುಪ್ರೀ ಹೈಕೋರ್ಟ್ಗೆ ಹೋಗ್ಬಿಟ್ಟು already supreme court order order ಅನ್ನ ಎತ್ತಿ ಹಿಡಿಬೇಕು ಅಂತ ನಾವು ಹೈಕೋರ್ಟ್ಗೆ ಹೋಗುವಂತ ವಿಪರ್ಯಾಸ. ಸೊ ಇಂತಹ ನಿಟ್ಟಿನಲ್ಲಿ ನಮ್ಮ ಸಾರ್ವಜನಿಕರ ಟ್ಯಾಕ್ಸ್ ಅಮೌಂಟ್ ಏನಿವತ್ತು ನಾವು ಸ್ಯಾಲರೀಸ್ ಅಂತ ಪಬ್ಲಿಕ್ ಸರ್ವೆಂಟ್ಸ್ ತಗೊಳ್ತಿದ್ದಾರೆ, ನಮ್ಮ ರಾಷ್ಟ್ರವನ್ನ ಅದರ ಗೌರವವನ್ನು ಕಾಪಾಡಲಿಕ್ಕೆ, ವ್ಯವಸ್ಥೆಯನ್ನ ಕಾಪಾಡಲಿಕ್ಕೆ ಅವರೇನು ದುಡಿತಿದ್ದಾರೆ, ಇದು ಸರಿಯಾದ ನಿರ್ವಹಣೆ ಆಗ್ತಿದೆಯಾ? ನಾವಿದನ್ನ ಯಾಕೆ ನಮ್ಮ ಕರ್ನಾಟಕದ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಮತ್ತು ನಮ್ಮ ಕರ್ನಾಟಕದ ಉಚ್ಚ ನ್ಯಾಯಾಲಯದಲ್ಲಿ ಇದನ್ನ ಪ್ರಶ್ನೆ ಮಾಡಬಾರ್ದು? ಒಬ್ಬ ಅಧಿಕಾರಿ ಸುಪ್ರೀಂ ಕೋರ್ಟ್ ಆರ್ಡರ್ ಅನ್ನೇ ಇವರು ನೆಗ್ಲೆಕ್ಟ್ ಮಾಡೋದಾದ್ರೆ ಅಂತಹ ಅವರನ್ನ ಮತ್ತೆ ಮತ್ತೆ ತಪ್ಪು ಮಾಡಿರ್ತಕ್ಕಂಥ ಗೌರ್ಮೆಂಟ್ ಎಂಪ್ಲಾಯೀಸ್ ಯಾರೇ ಇರ್ಬೋದು, ಅವರನ್ನ ಏಕೆ ಬರೀ ಸಸ್ಪೆನ್ಷನ್ ಅಲ್ಲಿ ಇಡಬೇಕು, ವಜಾ ಯಾಕೆ ಮಾಡಬಾರ್ದು? ಒಂದ್ಸತಿ ಕ್ಷಮಿಸ್ಲಿ, ಎರಡನೇ ಸತಿ, ಮೂರನೇ ಸತಿ, ಅದು ಇಂಥ ವಿಷಯಗಳಲ್ಲಿ, ಗವರ್ನೆನ್ಸ್ ವಿಷಯಗಳಲ್ಲಿ ಅಡ್ಮಿನಿಸ್ಟ್ರೇಟಿವ್ ಅವ್ರಿಗೆ ಹೆಂಗ್ ಮಾಡಬೇಕು ಅನ್ನೋದೇ ಗೊತ್ತಿಲ್ಲ, ಅವ್ರಿಗೆ ನ್ಯಾಯಾಂಗ ವ್ಯವಸ್ಥೆಯನ್ನ ಹೇಗೆ ಗೌರವಿಸಬೇಕು ಅಂತ ಸಂವಿಧಾನದಲ್ಲಿ ಗೊತ್ತಿಲ್ಲ ಅಂತ ಅವ್ರಿಗೆ ಏನ್ ಮಾಡಬೇಕು? ಸಸ್ಪೆಂಡ್ ಮಾಡ್ಬೇಕಾ, ವಜಾ ಮಾಡ್ಬೇಕಾ ಅನ್ನೋ ಗೊಂದಲ ಬಹಳಷ್ಟು ಇದೆ. ಈ ವಿಚಾರವನ್ನ ನಾವು ಯಾಕೆ ನ್ಯಾಯಾಲಯದ ಮೊರೆ ಹೋಗಬಾರ್ದು? ಇದನ್ನ ನಾವು ಮುಳಬಾಗಿಲು ನಾಗರಿಕ ವೇದಿಕೆಯಿಂದ ರಾಷ್ಟ್ರದ ಹಿತದೃಷ್ಟಿಯಲ್ಲಿ ಖಂಡಿತ ಇದೊಂದು ಪಿ I L ನ we are going to present it to the honourable higher judiciary authority. ಇದೆಲ್ಲ ಸುಧಾರಣೆ ಆಗಲೇಬೇಕಿದೆ. ಈ ಹಿಂದೆ ಏನಾಗಿತ್ತು, ನಮ್ಮ ದೇಶದಲ್ಲಿ ಪಾಪ್ಯುಲೇಷನ್ ಕಡಿಮೆ ಇತ್ತು, ಆಗ ದೇಶದಲ್ಲಿ ಓದಿರ್ತಕ್ಕಂಥವರು ಕಡಿಮೆ ಇದ್ರು. ಅಂತಹ ಟೈಮಲ್ಲಿ ವಿಧಿ ಇರಲಿಲ್ಲ, ಯಾರಾದ್ರೂ ತಪ್ಪು ಮಾಡಿದಾಗ ಅವ್ರನ್ನ ಕ್ಷಮಿಸಬೇಕಾಗಿತ್ತು, ಮತ್ತೆ ವಿಧಿ ಇಲ್ಲ ಅವ್ರಿಗೆ ಕೆಲಸ ಕೊಡಬೇಕಾಗಿತ್ತು. ಆದ್ರೆ ಇವತ್ತು ಅದೆಷ್ಟೋ ಜನ ವಿದ್ಯಾರ್ಥಿಗಳು I A S K A S ನೀವು ನೋಡಬೇಕು, ಬೆಂಗಳೂರಲ್ಲಿ ಬಹಳ ಆಕಾಂಕ್ಷಿಗಳು, ಬಹಳ ಕಷ್ಟಪಟ್ಟು ಅವರು ರಾಷ್ಟ್ರಕ್ಕೆ ಏನೋ ಸೇವೆ ಮಾಡಬೇಕು ಅನ್ನೋರು ಇದ್ದಾರೆ, ಹೆಚ್ಚಿನ ಮಂದಿ ಇದ್ದಾರೆ ಈಗಿನ ಯುವಕರು ಎಸ್ಪೆಷಲಿ. ಯಾಕಂತಂದ್ರೆ ಅವ್ರಿಗೆ ರಾಷ್ಟ್ರೀಯ ಹಿತಾಸಕ್ತಿ ಇದೆ ಅಂತ ಅವರು ಜಾಬ್ಲೆಸ್ ಆಗಿ ಇವತ್ತು I A S K S ಗಳನ್ನ ಮಾಡಿ ಜಾಬ್ಲೆಸ್ ಆಗಿದ್ದಾರೆ. ಒಳ್ಳೆ ರ್ಯಾಂಕ್ಸ್ ತಗೊಂಡಿರೋರು ಜಾಬ್ಲೆಸ್ ಆಗಿದ್ದಾರೆ. ಯಾಕೆ ಈ ರೀತಿ ಅಂದ್ರೆ ಈಗ ಅನಿವಾರ್ಯತೆ ಇಲ್ಲ, ಈಗ ಎಜುಕೇಟೆಡ್ಸ್ ಎಲ್ಲಾ ಕಡೆ ಇದ್ದಾರೆ, ಲಿಟ್ರೇಟ್ಸ್ ತುಂಬಾ ಕಡೆ ಇದ್ದಾರೆ. ಒಬ್ಬ ಡಿ ಸಿನ ನಾವು ಸಸ್ಪೆನ್ಷನ್ ಅಲ್ಲಿ ಇಡಬೇಕು ಅಂತ ಏನಿಲ್ಲ, ಅವರ ಒಂದು ಕರ್ತವ್ಯ ಲೋಪ ಪ್ರೂವ್ ಆದ್ರೆ ಡಿಸ್ಮಿಸ್ ಮಾಡಬೇಕು. ಯಾಕಂದ್ರೆ ಅದು ಉನ್ನ ಉನ್ನತವಾದ ಹುದ್ದೆ, ಒಂದು ಜಿಲ್ಲೆನೇ ಹಾಳಾಗ್ಬಿಡುತ್ತೆ. ಒಬ್ಬ ತಹಸೀಲ್ದಾರ್ ಏನಾದ್ರೂ ತಪ್ಪು ಮಾಡಿದ್ರೆ ಯಾಕೆ ಅವ್ರನ್ನ ಸಸ್ಪೆಂಡ್ ಮಾಡಬೇಕು, ಡಿಸ್ಮಿಸ್ ಮಾಡಬೇಕು? ಯಾಕೆ ಅಂತಂದ್ರೆ ಇಡೀ ತಾಲೂಕು ಜನ ಅವರ ಆ ಒಂದು ನಂಬಿಕೆ ಮೇಲೆ ಇರ್ತಾರೆ, ಅವರ ನಂಬಿಕೆಯಲ್ಲಿ ಸಂವಿಧಾನದೆಡೆಗೆ ನಂಬಿಕೆ ಎಲ್ಲ ಹಾಳಾಗುತ್ತೆ. ಈ ರೀತಿ ಲೆಜಿಸ್ಲೇಷನ್, ಒಬ್ಬ ಎಂ ಎಲ್ ಎ ಅವ್ರು ಹೇಗಿರ್ಬೇಕು, ಒಬ್ಬ ಎಂ ಪಿ ಅವ್ರು ಹೇಗಿರ್ಬೇಕು, ಮುಂಚೆ ಅನಿವಾರ್ಯತೆ ಇತ್ತು, ಪಾಪ್ಯುಲೇಷನ್ ತುಂಬಾ ಕಡಿಮೆ ಇತ್ತು. ಆಗ ನಾವ್ ಏನ್ ಬೇಕೋ ವಿಧಿ ಇಲ್ಲದೆ, ಯಾಕಂದ್ರೆ ನೋಡಿ ದುಡ್ಡು ಕಾಸು ಯಾರನ್ನು ಮುನ್ನಡೆಸಲ್ಲ, ಜ್ಞಾನ ಮುನ್ನಡೆಸುತ್ತೆ. ಈ ಹಿಂದೆ ನಮಗೆ ಜ್ಞಾನಿಗಳು, ಲಿಟ್ರೇಟ್ಸ್ ಇದ್ದಂಥವ್ರು ಕಡಿಮೆ ಇದ್ರು. ಆದ್ರಿಂದ ನಾವು ಅವರ ಓದಿರ್ತಕ್ಕಂಥವ್ರನ್ನ ನಾವು ಮೊರೆ ಹೋಗ್ಬೇಕಾಗಿತ್ತು, ಅವ್ರು ಹೆಲ್ಪ್ ಮಾಡ್ತಾ ಇದ್ರು. ಆದ್ರೆ ಇವತ್ತು ಪರಿಸ್ಥಿತಿ ಹಾಗಿಲ್ಲ. ಯುವ ಜನತೆ ಬಗ್ಗೆ, ಅವರ ಜಾಬ್ಸ್ ಕ್ರಿಯೇಷನ್ ಮಾಡೋದ್ರ ಬಗ್ಗೆ ಕಾರ್ಯಾಂಗದಲ್ಲಿ ಸರ್ಕಾರ ಇರ್ಬೋದು, ಸರ್ಕಾರೇತರ ಇರ್ಬೋದು, ಎಲ್ಲೂ ಅದ್ರ ಬಗ್ಗೆ ಚಿಂತನೆಗಳು ನಡೀತಾ ಇಲ್ಲ. ವೈ ಅಂತಂದ್ರೆ ಹಲವಾರು ಸುಧಾರಣೆಗಳಾಗಬೇಕಾಗಿದೆ. ಕಾನೂನು ಅನ್ನೋದು ಜನರಿಗೋಸ್ಕರ ಮಾಡಿರ್ತಕ್ಕಂಥದ್ದು.
ಅದು ಕಾಲಕ್ರಮೇಣ ಅದರಲ್ಲಿ ತಿದ್ದುಪಡಿ ಮಾಡಬಹುದು ಅನ್ನುವಂಥ ಒಂದು ಸಾಮಾನ್ಯ ಜ್ಞಾನ ಪ್ರತಿಯೊಬ್ಬ ನಾಗರಿಕರಲ್ಲೂ ಇವತ್ತು ಹುಟ್ಟಬೇಕಾಗಿದೆ. ನಮ್ಮ ಬೆಂಗಳೂರಿನಲ್ಲಿರ್ತಕ್ಕಂಥ ನಮ್ಮ ಸ್ನೇಹಿತರು, ನಮ್ಮ ಬ್ರದರ್ಸ್ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಅವ್ರಿಗೂ ನಾನು ಈ ವಿಷಯನ ಡಿಸ್ಕಸ್ ಮಾಡಿದೆ. ನಾವೆಲ್ಲ ತುಂಬಾ ಯೋಚನೆ ಮಾಡಿದ್ವಿ, ಯಾಕೆ ಈ ರೀತಿ ಆಗ್ಬಾರ್ದು, ಒಂದ್ಸತಿ ಎರಡ್ ಸತಿ ಕ್ಷಮಿಸ್ಬೇಕು, ತಪ್ಪು ಗೊತ್ತಿಲ್ಲದೆ ಆಗಿರುವಂತದ್ದು. ಆದ್ರೆ ಅಡ್ಮಿನಿಸ್ಟ್ರೇಟಿವ್ ಅಲ್ಲಿ ಅಡ್ಮಿನಿಸ್ಟ್ರೇಷನ್ ಅಲ್ಲಿ ಬಂದಾಗ ಸ್ವಲ್ಪ ನಿಮ್ಗೆ ಒಂದು ಸಹಾನುಭೂತಿ ಅಂತದ್ದು ಕೆಲವು ಆಂಗಲ್ ಅಲ್ಲಿ ಇರ್ಲಿ, ಬಟ್ ಕೆಲವು ಆಂಗಲ್ ಅಲ್ಲಿ ಇರಬಾರ್ದು. ಇನ್ನ ನಂತರ ನಾನು ಮುಖ್ಯವಾದ ಇದು ಒಂದು ನ್ಯಾಷನಲ್ ಲೆವೆಲ್ ಟಾಪಿಕ್ ಆದ್ರಿಂದ ನಾನು ಫಸ್ಟೇ ಹೇಳಿದೆ. ಈಗ ನೆಕ್ಸ್ಟ್ ಇನ್ನೊಂದು ತುಂಬಾ ಗಾಬರಿ ಪಡುವಂತ ಟಾಪಿಕ್ ಹೇಳ್ತೀನಿ, ಜನ ಎಲ್ಲ ಭಯ ಪಡುವಂಥದ್ದು ಏನಪ್ಪಾ ಅಂತಂದ್ರೆ ಜಾತಿ ವ್ಯವಸ್ಥೆ. ನಮ್ಮ ಮುಳಬಾಗಿಲು ನಗರದಲ್ಲಿ, ನಮ್ಮ ಇಡೀ ತಾಲೂಕಿನಲ್ಲಿ ಹೆಚ್ಚಿನ ಪಾಪ್ಯುಲೇಷನ್ ಇರ್ತಕ್ಕಂಥದ್ದು ಒಕ್ಕಲಿಗಾಸು. ಅದಾದ್ಮೇಲೆ ನೆಕ್ಸ್ಟ್ ನಾನು ನಾನು ತಿಳಿದಿರೋ ಹಾಗೆ ಒಕ್ಕಲಿಗಾಸು ಮತ್ತೆ ಮುಸ್ಲಿಮ್ಸು, ಮತ್ತೆ ಅದಾದ ನಂತರ ಎಸ್ ಸಿ ಎಸ್ ಟಿ, ಅದರಲ್ಲೂ ಉಪಪಂಗಡಗಳು ಎಲ್ಲ ಬರ್ತವೆ. ಸೊ ಈಗ ನನ್ನ ಪ್ರಶ್ನೆ ಏನಂತಂದ್ರೆ, ನಮ್ಮ ಮುಳಬಾಗಲ್ ತಾಲೂಕಿನಲ್ಲಿ ಒಕ್ಕಲಿಗರು, ಒಕ್ಕಲಿಗರು ಅಂದ್ರೆ ಏನು, ಹೆಚ್ಚಿಗೆ ರೈತ ವರ್ಗ, ಕೃಷಿ ವರ್ಗದಲ್ಲಿ ಇರ್ತಕ್ಕಂಥವ್ರು. ಅದು ಹೆಚ್ಚಿನ ಜನಸಂಖ್ಯೆ ಅವರು ರೈತಾಪಿ ವರ್ಗ. ಬೆಳಗ್ಗೆ ನೋಡಿ ಹಸು ನೋಡ್ಕೊಬೇಕು, ಮತ್ತೆ ಜಮೀನುಗಳಲ್ಲಿ ಹೊಲ ಹೊಲ ನೋಡ್ಕೊಬೇಕು. ಅದಾದ ನಂತರ ಅವ್ರಿಗೆ ಸಮಯ ಸಿಗೋದಿಲ್ಲ. ಆದ್ರಿಂದ ಹೆಚ್ಚಿನ ಜನ ರಾಜಕೀಯದಲ್ಲಿ ಬರೋದಿಲ್ಲ. ಸೊ ಅದರಲ್ಲಿ ರಾಜಕೀಯ ಮುಖಂಡರು ಅವ್ರನ್ನ ಮಿಸ್ರೆಪ್ರೆಸೆಂಟ್ ಮಾಡಿರುವಂತ ಹೆಚ್ಚಿನ ಉದಾಹರಣೆಗಳಿದೆ. ಒಂದು ಒಬ್ಬ ಒಬ್ಬ ಒಕ್ಕಲಿಗ ಸಮುದಾಯದ ಒಬ್ಬ ಲೀಡರ್ ಅಥವಾ ಯಾವುದೇ ಸಮುದಾಯದ ಲೀಡರ್ ಬಗ್ಗೆ ನಾನು ಮಾತಾಡಲ್ಲ. ಯಾಕೆ ಅಂತಂದ್ರೆ ಈಗ ನಾನು ಮುಳಬಾಗಿಲಿನ ವಿಚಾರ ಮಾತ್ರ ಮಾತಾಡಿದೆ, ಅಲ್ಲಿ ನಡೆದಿರೋ ವಿಷಯ ನಿಮ್ಗೆ ಗೊತ್ತಾಗಬೇಕು. ಸೊ ಅಲ್ಲಿ ಒಂದು ಎಪ್ಪತ್ತು ಸಾವಿರನೋ ಒಂದು ಲಕ್ಷ ಜನ ಒಕ್ಕಲಿಗರಿದ್ದಾರೆ. ಅವ್ರಿಗೆ ಒಂದು ಸಂಘವನ್ನ ನಿರ್ವಹಣೆ ಮಾಡ್ಲಿಕ್ಕೆ ಆಗಿಲ್ಲ ಅಂತಂದ್ರೆ ಅರ್ಥ ಮಾಡ್ಕೊಳ್ಳಿ, ಅದರಲ್ಲಿ ಎಷ್ಟು ಲಿಟ್ರಸಿ ಕಡಿಮೆ ಇದೆ, ಜನರಿಗೆ ಅವ್ರ ಬಗ್ಗೆ ಅವ್ರಿಗೆ ಕಾಳಜಿ ಎಷ್ಟು ಕಡಿಮೆ ಇದೆ, ದೇಶದ ರಾಷ್ಟ್ರದ ಒಂದು ಸಂವಿಧಾನದ ಆಯಮಾನಗಳು ಮತ್ತು ಒಂದು ಸಂಘದ ನಿಯಮಾವಳಿಗಳ ಬಗ್ಗೆ ಅವ್ರಿಗೆ ಎಷ್ಟು ತಿಳುವಳಿಕೆ ಇದೆ, ಸಿಕ್ಕಾಪಟ್ಟೆ ಕಡಿಮೆ ಇದೆ, ಹೆಚ್ಚು ಕಡಿಮೆ ಝೀರೋ ಇದೆ. ಈಗ ಒಕ್ಕಲಿಗರಲ್ಲಿ ಎಪ್ಪತ್ತು ಪರ್ಸೆಂಟ್ ಅಥವಾ ಐವತ್ತು ಪರ್ಸೆಂಟ್ ಜನ ಇಲ್ಲಿಟ್ರೇಟ್ಸ್ ಇದ್ದಾರೆ ಒಂದು ಸಂಘಗಳನ್ನ ಅಥವಾ ಸರ್ಕಾರದಲ್ಲಿ ಅವ್ರ ಕೆಲಸಗಳನ್ನ ಗಮನಿಸೋ ನಿಟ್ಟಿನಲ್ಲಿ ಅಂತಂದ್ರೆ ಅರ್ಥ ಮಾಡ್ಕೊ, ಒಂದು ಲಕ್ಷದಲ್ಲಿ ಐವತ್ತು ಸಾವಿರ ಜನಕ್ಕೆ ಬುದ್ಧಿ ಇಲ್ಲ ಅಂತ ಹೇಳ್ಬೋದು. ಅವ್ರಿಗೆ ಪಾರ್ಟಿಸಿಪೇಷನ್ ಇಲ್ಲ, ಪೊಲಿಟಿಕಲ್ ಪಾರ್ಟಿಸಿಪೇಷನ್ ಇಲ್ಲ, ಪಬ್ಲಿಕ್ ಸಿವಿಕ್ ಎಂಗೇಜ್ಮೆಂಟ್ ಇಲ್ಲ. ಅದೇ ರೀತಿ ನೆಕ್ಸ್ಟ್ ಕಡಿಮೆ ಪಾಪ್ಯುಲೇಷನ್ ಇರ್ತಕ್ಕಂಥ ಸಮುದಾಯಗಳ ಬಗ್ಗೆ ಹೇಳ್ತೀನಿ. ಅವರು ಕುರುಬರಿರ್ಬೋದು, ಗಾಣಿಗರಿರ್ಬೋದು, ಬಲಜಿಗರಿರ್ಬೋದು, ಎಸ್ ಸಿ ಎಸ್ ಟಿ ಒಳಪಂಗಡಗಳಲ್ಲಿ ಸಬ್ಕ್ಯಾಸ್ಟ್ಸ್ ಇರ್ಬೋದು. ಈಗ ಅದರಲ್ಲಿರ್ತಕ್ಕಂಥ ಪಾಪ್ಯುಲೇಷನ್ ಇಪ್ಪತ್ತು ಸಾವಿರನೋ ಹತ್ತು ಸಾವಿರನೋ ಮೂವತ್ತು ಸಾವಿರ ಬೇಡ ಐವತ್ತು ಸಾವಿರ ಇಟ್ಕೊಳ್ಳಿ. ಅದರಲ್ಲಿ ಐವತ್ತು ಸಾವಿರದಲ್ಲಿ ನೀವು ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಲಿಟ್ರಸಿ ಕಡಿಮೆ ಇದೆ ಅಂದ್ರೆ ಕೂಡ ಅಲ್ಲಿ ಐವತ್ತು ಸಾವಿರ ಜನ ಅಷ್ಟೇ ಗೊತ್ತಾಗದೇ ಇರ್ತಕ್ಕಂಥವ್ರು ಇರ್ತಾರೆ. That means to say ಅವ್ರು ನೂರು ಪರ್ಸೆಂಟ್ ಅವ್ರಿಗೆ ಈ ಸಂಘ ಮತ್ತೆ ಸಂವಿಧಾನದ ಬಗ್ಗೆ ತಿಳುವಳಿಕೆ ಇಲ್ಲದೆ ಇರೋರು ಇದ್ದಾರೆ ಅಂತಂದ್ರೆ ನೂರು ಪರ್ಸೆಂಟ್ ಇದ್ರೂ ಸಹ ಅಲ್ಲಿ ಒಂದು ಐವತ್ತೇ ಸಾವಿರ ಜನ, ಹತ್ತು ಸಾವಿರ ಜನ, ಇಪ್ಪತ್ತು ಸಾವಿರ ಜನ ಇರ್ತಾರೆ ಇಡೀ ತಾಲೂಕು ಸೇರಿಸಿ. ಆದ್ರೆ ಒಕ್ಕಲಿಗರಲ್ಲಿ ಐವತ್ತು ಸಾವಿರ ಜನ ಇಲ್ಲಿಟ್ರೇಟ್ಸ್ ಇರ್ತಾರೆ ಅಂತ ನಾವು ನೇರವಾಗಿ ಹೇಳ್ಬೋದು. ಇದು ಇದು ಓಪನ್ ಕ್ಯಾಲ್ಕುಲೇಷನ್. ಹೀಗಿರ್ಬೇಕಾದ್ರೆ ಈ ಒಕ್ಕಲಿಗರ ಐವತ್ತು ಸಾವಿರ ಜನ ಆ ಇಲಿಟ್ರೇಟ್ಸ್ ಇದ್ದಾರೆ, ಅವ್ರಿಗೆ ಆರ್ಗನೈಸೇಷನ್ ಅಂದ್ರೆ ಗೊತ್ತಿಲ್ಲ, ಸಮಾಜದಲ್ಲಿ ಏನ್ ಪ್ರಶ್ನೆ ಮಾಡಬೇಕು ಅಂತ ಗೊತ್ತಿಲ್ಲ ಅನ್ನೋದೇ ಆದ್ರೆ ಬೇರೆ ಸಮುದಾಯದವರು, ನಾವೇನು ನಮ್ಮ ಭಾರತದಲ್ಲಿ ಸಾಮರಸ್ಯ ಇರಬೇಕು, ಯುನಿಟಿ ಇನ್ ಇಂಟಿಗ್ರಿಟಿ ಅಂತೀವಿ, ಕ್ಯಾಸ್ಟ್ ಡಿಸ್ಕ್ರಿಮಿನೇಷನ್, ಜೆಂಡರ್ ಡಿಸ್ಕ್ರಿಮಿನೇಷನ್ ಇರಬಾರ್ದು ಅಂತ ಏನ್ ಹೋರಾಟಗಳು ನಡೀತಾ ಇದೆ, ಇದನ್ನೆಲ್ಲ ನಾವು ಗಮನದಲ್ಲಿ ಇಟ್ಕೊಂಡ್ರೆ ಬೇರೆ ಕ್ಯಾಸ್ಟ್ಗಳು ಏನು ಎಸ್ ಸಿ ಎಸ್ ಟಿ ಅವರು ಇರ್ಬೋದು, ಮತ್ತೆ ನಂತರ ಕುರುಬರು ಇರ್ಬೋದು, ನಂತರ ಗಾಣಿಗರಿರ್ಬೋದು, ಬಲಜಿಗರಿರ್ಬೋದು, ಈ ರೀತಿ ಅನೇಕ ಡಿಫ್ರೆಂಟ್ ಕ್ಯಾಸ್ಟ್ ಇದೆ. ನಾವು ಇವ್ರನ್ನೆಲ್ಲ ಬಿಟ್ಟು ಬೇರೆ ರೀತಿ ಬಾಳಕ್ಕಾಗೋದಿಲ್ಲ. ನಾವೆಲ್ಲ ಅಣ್ತಮ್ ಅಣ್ತಮ್ಮಂದ್ರು ಅನ್ನೋ ಭಾವನೆನ ಈ ರಾಷ್ಟ್ರ ನೋಡಾದ್ರೂ ನಾವು ಕಲಿಬೇಕೋ ಬೇಡವಾ ಒಂದ್ಸತಿ ಯೋಚನೆ ಮಾಡಿ. ಇವರೆಲ್ಲರ ಜವಾಬ್ದಾರಿ ಏನಿದೆ, ಯಾರೇ ತಪ್ಪು ಮಾಡಿದ್ರು ಒಬ್ರಿಗೊಬ್ರು ಜ್ಞಾನವನ್ನ ಹಂಚ್ಕೊಂಡು ನ್ಯಾಯಕ್ಕೆ ನಿಲ್ಲುವಂತದ್ದಾಗಿರ್ಬೇಕಾಗಿತ್ತು. ಇವತ್ತು ಮುಳಬಾಗಲ್ ತಾಲೂಕಲ್ಲಿ ಏನಾಗಿದೆ, ಒಕ್ಕಲಿಗರ ಸಂಘ ಅಥವಾ ಒಕ್ಕಲಿಗರ ವಿಚಾರ ಅಂದ್ರೆ ಅದು ಒಕ್ಕಲಿಗರೇ, ಅಯ್ಯೋ ನಿಮ್ ಜಾತಿ ವಿಷಯಕ್ಕೆ ನಾವು ಬರಲ್ಲಪ್ಪ, ನನ್ನ ಜೊತೆ ಕಾಫಿ ಕುಡಿರ್ತಕ್ಕಂಥ, ಡೈಲಿ ಕಾಫಿ ಕುಡಿಯತಕ್ಕಂಥ ಸ್ನೇಹಿತರು ಹೇಳ್ತಾರೆ, ಮಾಧ್ಯಮದವ್ರು ಹೇಳ್ತಾರೆ. ನಮ್ಮ ಮುಳಬಾಗಲ್ ತಾಲೂಕಿನ ಕೆಲವು ನಮ್ಮ ಸ್ನೇಹಿತ ಮಾಧ್ಯಮದವರು ಇದೇ ಮಾತನ್ನು ಹೇಳ್ತಾರೆ, ಹೆಂಗ್ರಿ ನಿಮ್ ಜಾತಿದು ಸಮಸ್ಯೆ, ಕೆಂಪೇಗೌಡರು ಸಮಸ್ಯೆ ಆದ್ರೆ ನಿಮ್ ಜಾತಿ ಸಮಸ್ಯೆ, ಅಂಬೇಡ್ಕರ್ ಅವ್ರಿಗೆ ಸಮಸ್ಯೆ ಆದ್ರೆ ಅದು ಇನ್ನೊಂದು ಆ, ಸಮಸ್ಯೆ ಅಂತ ಹೇಳ್ತಾರೆ. ಇದು ಸರಿನಾ? ನಾನು ನೋಡೋದನ್ನ ಮಾತ್ರ ನಾನು ಹೇಳ್ತಿದ್ದೀನಿ. ಯಾಕೆ ಅಂತಂದ್ರೆ ನೀವು ಪ್ರಶ್ನೆ ಮಾಡದೆ ಮೌನ ವಹಿಸಿದ್ರೆ, ನೋಡಿ ನಮ್ಮ ಅಂಬೇಡ್ಕರ್ ಜಿ ಅವರು ತುಂಬಾ ಸ್ಪಷ್ಟವಾಗಿ ಹೇಳ್ತಾ ಇದ್ರು, ಏನೇ ಅಕ್ಸೆಪ್ಟ್ ಮಾಡಿದ್ರು ಪ್ರಶ್ನೆ ಮಾಡದೆ ಅಕ್ಸೆಪ್ಟ್ ಮಾಡಬೇಡಿ ಅಂತ. ಹಾಗಾದ್ರೆ ಇವತ್ತು ಸೊಸೈಟಿಯಲ್ಲಿ ಅಲ್ಲೊಂದು ತಪ್ಪು ನಡೀತಾ ಇದೆ ಅಥವಾ ತಪ್ಪು ನಡೀತಾ ಇತ್ತು, ನಿಮಗೆ ಗೊತ್ತಿದ್ದು ಗೊತ್ತಿದ್ದು ಅದನ್ನ ತಮಾಷೆ ನೋಡೋದ್ರ ಬದಲು ಎಷ್ಟು ಜನ ಈ ದೇಶದ ನಾಗರಿಕರಾಗಿ ನಂತರ ಜೊತೆಯಲ್ಲೇ ಇತ್ಕೊಂಡು ಅಣ್ಣ ತಮ್ಮಂದ್ರಾಗಿ ಕಣ್ಮುಂದೆ ತಪ್ಪು ನಡೆದಾಗ ಅಟ್ಲೀಸ್ಟ್ ತಿಳುವಳಿಕೆ ಹೇಳಿ ಅದನ್ನ ತಿದ್ದಬಹುದಾಗಿತ್ತಲ್ವಾ? ಇಲ್ಲ, ಅದು ಬೀದಿಗೆ ಬರೋರ್ಗೂ ಕಾಯುವಂಥದ್ದು. ಆ ಜಾತಿಯವ್ರ ಪ್ರಾಬ್ಲಮ್ ಆ ಜಾತಿಯವರೇ ಕೇಳಬೇಕು. ನೋಡಿ, ಇದೆಲ್ಲ ನಿಲ್ಲಬೇಕಾಗಿದೆ. ನಾನೇನ್ ಹೇಳ್ತೀನಿ, ಇಷ್ಟು ಒಂದು ಲಕ್ಷ ಜನ ಇಲ್ಲ ಇರ್ತಕ್ಕಂಥ ಒಕ್ಕಲಿಗರಿಗೆ see why do they need support? Unity ಇರಬೇಕು. ಯುನಿಟಿ ಇದ್ರೆ ನಿಮ್ಮ ಸಂಘಗಳಿಗೆ ಆಗಿದ್ದಾಯ್ತು, ಯಾರೋ ತಿಂದು ಹೋದ್ರು ಹೋದ್ರೆ ಹೋಯ್ತು. ನಮಗೆ ಯಾವುದೋ ಒಂದು ಪುತ್ಥಳಿ ಅನಾವರಣ ಮಾಡೋದ್ರಿಂದನೋ ಅಥವಾ ಒಂದು ಕೆಂಪೇಗೌಡರು ಜಯಂತಿ ಮಾಡೋದ್ರಿಂದನೋ ಹಿರಿಮೆ ಬರೋದಿಲ್ಲ. ನಾವು ಹಳ್ಳಿಗಳಲ್ಲಿ ಸಾಮರಸ್ಯ ಬೆಳೆಸಬೇಕು. ಹೆಚ್ಚಿನ ಜನಸಂಖ್ಯೆ ಇರ್ತಕ್ಕಂಥ ಒಕ್ಕಲಿಗರು ಒಗ್ಗಟ್ಟಿನಿಂದ ಎಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಜಾತಿ ಧರ್ಮ ಮತಭೇದಗಳನ್ನ ಬಿಟ್ಟು ನಾವು ಹಿಡಿತ ತಗೊಬೇಕಾಗಿದೆ ಸಮಾಜವನ್ನು ಕಟ್ಟೋ ನಿಟ್ಟಿನಲ್ಲಿ.
ಪ್ರತಿಯೊಂದು ಸಮುದಾಯದ ಸಂಘಟನೆಗಳಿದೆ. ಇವತ್ತು ಜಾತಿ ಜಾತಿಗೂ ಸಂಘ ಇದೆ, ಇಲ್ಲ ಅಂತ ಹೇಳೋಂಕೆ ಚಾನ್ಸೇ ಇಲ್ಲ. ನಮ್ಮ ಮುಳಬಾಗ್ಲಲ್ಲಿ ಹಂಡ್ರೆಡ್ ಪರ್ಸೆಂಟ್ ಪ್ರತಿ ಜಾತಿಗೂ ಒಂದು ಸಂಘ ಇದೆ. ಆದ್ರೆ ಆ ಜಾತಿಯ ಸಂಘಟನೆಗಳು ಆಯಾ ಜಯಂತಿಗಳಂದು ಮಾತ್ರ ಆಕ್ಟಿವೇಟ್ ಆಗುತ್ತೆ. ನಾನು ಕೂಡ ಒಕ್ಕಲಿಗರ ಸಂಘದ ಅಧ್ಯಕ್ಷನಾಗಿದ್ದೆ. ನನ್ನನ್ನ ಯಾರು ಬೇರೆ ಒಂದು ಜಾತಿಯ ಸಂಘಟನೆಗಳು ನನ್ನನ್ನ ಕರೆದಿಲ್ಲ ಬಿಡಿ. ನನ್ನ ಪಾರ್ಟಿಸಿಪೇಷನ್ ನಾನು ಹೊಸದಾಗಿ ಮಾಡಿದ್ದು. ಎಷ್ಟು ಸುಮಾರು ಮೂವತ್ತು ವರ್ಷದಿಂದ ಇರ್ತಕ್ಕಂಥ ಸಂಘ ಇದೆ, ಇಪ್ಪತ್ತು ವರ್ಷದಿಂದ ಸಂಘ ಇದೆ. ನಮ್ಮ ಎಂ ಎಲ್ ಎಗಳು ಯಾರು ಬಂದ್ರು ನಮ್ಮ ತಾಲೂಕಿಗೆ ಆ ಜಾತಿಗಳಿಗೆ ಸಮುದಾಯ ಭವನ ಏನಕ್ಕೆ ಮಾಡ್ಕೊಡ್ತಾರೆ? ಇದೊಂದು ಕಮ್ಯುನಿಟಿ ಡೆವಲಪ್ಮೆಂಟ್ ಆಗ್ಲಿ, ಆ ಒಂದು ಕಮ್ಯುನಿಟಿಯವರು ಎಲ್ಲರ ಜೊತೆ ಸೇರ್ಲಿ. ಈಗ ನಮ್ದು ರಿಸರ್ವ್ಡ್ ಕಾನ್ಸ್ಟಿಟ್ಯೂನ್ಸಿ, ಇದಕ್ಕೆ ಮುಂಚೆನೂ ರಿಸರ್ವ್ಡ್ ಕಾನ್ಸ್ಟಿಟ್ಯೂನ್ಸಿ ಇತ್ತು. ನಾಗೇಶ್ ಅವರು ಎಂ ಎಲ್ ಎ ಆಗಿದ್ದಾಗ ಅವರು ನಮ್ಮ ಈ ಹಿಂದೆ ಯಾರೋ ಸ್ವಲ್ಪ ಜನ ಒಂದು ಟೀಮ್ ಮಾಡ್ಕೊಂಡಿದ್ದಾಗ ಒಕ್ಕಲಿಗರ ಸಂಘ ಅಂತ ಅವ್ರಿಗೆ ಏನ್ ಹೆಲ್ಪ್ ಮಾಡಿದ್ರು, ಅದು ಎಲ್ಲಾ ಸಮುದಾಯಕ್ಕೂ ಮಾಡಿದ್ದಾರೆ. ಆಲಂಗೂರ್ ಶ್ರೀನಿವಾಸ್ ಗೌಡ್ರು ಇದ್ರು, ಅವ್ರು ಎಲ್ಲ ಸಮುದಾಯಗಳಿಗೂ ಭವನಗಳನ್ನ ಕಟ್ಸ್ಕೊಟ್ರು. ಏನಕ್ಕೆ ಅವರು ಹಂಗಾದ್ರೆ ಒಂದೇ ಜಾತಿಗೆ ಅವ್ರು ಎಂ ಎಲ್ ಎ ಆಗ್ಬೋದಾಗಿತ್ತಲ್ವಾ? ಆಗೋದಿಲ್ಲ. ಇದು ನಮ್ಮ ಭಾರತದ ವ್ಯವಸ್ಥೆ ಹೀಗಿದೆ. ನಾವು ಅಣ್ತಮ್ಮಂದ್ರ ತರನೇ ಬದುಕಿದ್ರೆ ನಾವು ಗಟ್ಟಿಯಾಗಿ ಬೆಳಿತೀವಿ, ನಮ್ಮ ಮಕ್ಕಳ ಭವಿಷ್ಯನ ನಾವು ಕಲ್ಪಿಸ್ಬೋದು. ಜಾತಿ ಅಂತಂದ್ರೆ ಅದನ್ನ ಮಾಡ ಮಾತಾಡೋದಕ್ಕೆ ಭಯ. ಅಯ್ಯೋ S C S T S C S T ಅಂದ್ರೆ ಏನ್ರಿ ಆಗ್ಬಿಡುತ್ತೆ? ತಪ್ಪು ಯಾರು ಮಾಡಿದ್ರು ತಪ್ಪು ಅಂತ ಹೇಳೋದನ್ನ ಜನ ಕಲಿಬೇಕು. ಈ ವಿಷಯ ಇದೇ ರೀತಿ ಇದ್ರೆ ಚೆನ್ನಾಗಿರುತ್ತೆ. ಅದು ಬಿಟ್ಟು ಕೆಂಪೇಗೌಡರ ಸ್ಟ್ಯಾಚ್ಯೂ ವಿಚಾರ ಒಕ್ಕಲಿಗರು ಮಾತಾಡಬೇಕು, ಅಂಬೇಡ್ಕರ್ ಅವ್ರ ಸ್ಟ್ಯಾಚ್ಯೂ ವಿಚಾರ ಎಸ್ ಸಿ ಎಸ್ ಟಿ ಅವ್ರು ಮಾತಾಡಬೇಕು. ಒಂದು ಅಟ್ರಾಸಿಟಿ ಆದಾಗ ಅಲ್ಲಿ ಬರೀ ಎಸ್ ಸಿ ಎಸ್ ಟಿ ಸಂಬಂಧಪಟ್ಟಂತ ದಲಿತ ಸಂಘಟನೆಗಳೇ ಬರಬೇಕು. ಇದು ನಿಲ್ಲಬೇಕು. ಇದು ಪ್ರತಿಯೊಬ್ರು ನೀವು ಅರ್ಥ ಮಾಡ್ಕೊಳ್ಳಿ, ಕಾನೂನು ಅರ್ಥ ಮಾಡ್ಕೊಳ್ಳಿ. ಒಂದು ಅಟ್ರಾಸಿಟಿ ಆಗಿರ್ಬೋದು, ಅಥವಾ ಇಲ್ಲೊಬ್ರು ಪ್ರೊಫೆಸರ್ ಪಾಪ ಕಷ್ಟಪಟ್ಟು ಮಾಡ್ತಿದ್ದಾರೆ ಅಸ್ಪೃಶ್ಯತೆ ನಿವಾರಣೆ. ಎಲ್ಲಿ ಅಸ್ಪೃಶ್ಯತೆ ಇದೆಯೋ ಅವರಲ್ಲಿ ಹೋಗಿ ಮಾಡ್ತಿದ್ದಾರೆ. ತಪ್ಪು ಎಲ್ಲಿದೆಯೋ ಅಲ್ಲಿ ಎಲ್ಲರೂ ಹೋಗ್ಬೇಕು. ಒಂದು ಹಳ್ಳಿ ಅಂದ್ರೆ ಒಂದು ಗ್ರಾಮ ಸಭೆ ಮಾಡ್ತಾರೆ. ಗ್ರಾಮ ಸಭಾ is equal to Rajya Sabha. ಎಷ್ಟು ಗ್ರಾಮ ಸಭೆಗಳಲ್ಲಿ ಇವತ್ತು ಅದನ್ನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲ ಪಂಚಾಯತಿಯಲ್ಲಿ ಹೇಳಿ ಹೇಳಿದ್ದನ್ನ ಒಳ್ಳೆ ಸ್ಲೇವ್ಸ್ ತರ ಕೇಳ್ಕೊಂಡು ಕೆಲಸ ಮಾಡ್ತಾ ಇರ್ತಕ್ಕಂಥ ಹೆಚ್ಚಿನ ನಿದರ್ಶನಗಳಿದೆ. ಗ್ರಾಮ ಸಭಾ ಅಲ್ಲಿ ನಿರ್ಧಾರ ಮಾಡುವಷ್ಟು ರೈಟ್ಸ್ ಇದ್ರು ಕೂಡ ಎಷ್ಟು ಜನ ಮೆಂಬರ್ಸ್ ಇವತ್ತು ಗ್ರಾಮ ಸಭಾಗಳಲ್ಲಿ ನಿಮ್ ನಿಮ್ ರೈಟ್ಸ್ ಅನ್ನ ರೆಪ್ರೆಸೆಂಟ್ ಮಾಡ್ಕೊಂಡು ನಿಮ್ಮ ಹಳ್ಳಿಯಲ್ಲಿರ್ತಕ್ಕಂಥ ಎಲ್ರಿಗೂ ನ್ಯಾಯ ಕೊಡಿಸ್ತಾ ಇದ್ದೀರಾ, ಅವ್ರಿಗೆ ಹ್ಯಾಟ್ಸ್ ಆಫ್. ಆದ್ರೆ ಹೆಚ್ಚಿನ ಹೆಚ್ಚಿನ ಈ ರೀತಿಯ ವ್ಯವಸ್ಥೆ ಎಲ್ಲೂ ಕಾಣ್ತಾ ಇಲ್ಲ. ನೋಡಿ, ನಾವು ಟಾಪಿಕ್ ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದೆ, ಅಷ್ಟು ಸಮಸ್ಯೆಗಳಿದೆ. ಇದನ್ನೆಲ್ಲ ಅಡ್ಮಿನಿಸ್ಟ್ರೇಟಿವ್ ಅಫಿಷಿಯಲ್ಸ್ ಗಮನಿಸಬೇಕು, ತಗ್ಗಿ ಬಗ್ಗಿ ಕೆಲಸ ಮಾಡಬೇಕು. ಬಿಲ್ಡಪ್ ಕೊಡ್ತಾರೆ, ನಾನು ಬ್ಯುಸಿ ಇದ್ದೀನಿ, ಯಾರು ಪೆಟ್ರೋಲ್ ದುಡ್ಡು ಯಾರು ಇವ್ರಿಗೆ ಆಫೀಸರ್ ಅಂತ ಅನ್ಸ್ಕೊಬೇಕಾದ್ರೆ ಇದ್ರ ಈ ಈ ದೇಶದಲ್ಲಿ ನಾಗರಿಕರು ಇದ್ರೇನೆ ಇವ್ರ ಆಫೀಸರ್ಸ್, ಯಾರು ಇಲ್ಲದೆ ಇದ್ರೆ ಸ್ಮಶಾನದಲ್ಲಿ ಯಾವ ಆಫೀಸರ್ ಇರ್ತಾರೆ? ಯೋಚನೆ ಮಾಡ್ಬೇಕಾಗತ್ತೆ. ಸೊ ನಾನು ಮತ್ತೆ ಹೇಳ್ತಾ ಇದ್ದೀನಿ, ಇಲ್ಲಿ ನಡೆದು ಬಂದಂತಹ ವಿಷಯಗಳು ಹೇಳ್ತಾ ಇದ್ದೀನಿ. ಕೆಂಪೇಗೌಡರು ಸ್ಟ್ಯಾಚು ಏನಿದೆ, ಸ್ವಲ್ಪ ಜನ ಹೇಳ್ತಾ ಇದ್ರು ನೋಡಿ, ನನ್ನ ಹತ್ರ ಬಂದು ಮಾತಾಡಿದವರು ಯಾರು, ಈ ಸಂಘದವರು ಯಾರು ಬಂದು ನನ್ನನ್ನ ಕೇಳ್ದವರೇ ಇಲ್ಲ.
ನೋಡಪ್ಪ, ಇದು ಅಪ್ಲಿಕೆ ಅಪ್ಲಿಕೇಶನ್ ಹಿಂಗಿದೆ, ಕಾನೂನು ಏನಿದೆ ಕಾನೂನು ಏನಿದೆ ಅಂತ ಅವ್ರಿಗೆ ಅರಿವೇ ಇಲ್ಲ, ಕೇಳ್ಬೋದಾಗಿತ್ತು. ಅಹಂಕಾರ ನೆತ್ತಿ ಮೇಲಿದೆ ಅವ್ರಿಗೆ. ಬಂದು ಕೇಳ್ತಾರೆ. ನಾನು ತಾಲೂಕಿನಾದ್ಯಂತ ನಾನು ಇದೇ ರೀತಿ ಎಲ್ರಿಗೂ ವಿಷಯ ತಿಳಿಸೇ ಮಾತಾಡ್ತಾ ಇದ್ದೀನಿ. ಆದ್ರೆ ನನ್ನ ಹತ್ರ ಬಂದು ಮಾತಾಡಿದವ್ರು ಯಾರು? ಎಲ್ಲ ಬೇರೆ ಕಮ್ಯುನಿಟೀಸ್ ಇಂದ ಇದ್ದಂಥವ್ರು. ಪಾಪ ಅವರು ಕಾಳಜಿ ವಹಿಸಿದ್ರು. ಬೆಳಗ್ಗೆ ಎದ್ದು ಒಬ್ಬ ಮಾಧ್ಯಮ ವಕ್ತಾರರು ಬರ್ತಾರೆ, ಒಬ್ಬ ಮಾಧ್ಯಮದ ಸ್ನೇಹಿತರು ಬರ್ತಾರೆ. ಸೊ ಮಾಧ್ಯಮದಲ್ಲೆಲ್ಲಾದ್ರೂ ಜಾತಿ ವ್ಯವಸ್ಥೆಯನ್ನ ವಿರೋಧಿಸಬೇಕು. ಅವ್ರು ಹೇಳ್ತಾರೆ, ನಮ್ಮ ಸ್ನೇಹಿತರು ಇನ್ನೊಬ್ರು ಇರ್ತಾರೆ, ಅವ್ರ ಮುಂದೆ ಓಪನ್ ಆಗಿ ಹೇಳ್ತಾರೆ, ಫ್ರೆಂಡ್ಶಿಪ್ ಅಲ್ಲೇ ಹೇಳಿರ್ಬೋದು, ಏನ್ರಿ ನೀವು ಆ ಆಚಾರ್ಯಗಳೆಲ್ಲ ಒಕ್ಕಲಿಗರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಅವ್ರ ವಿಷಯಕ್ಕೆ ನೀವ್ಯಾಕೆ ತಲೆ ಹಾಕಿದ್ದೀರಾ? ಸೊ ವಿಷಯ ಸಂವಿಧಾನದ್ದು ಅನ್ನೋದನ್ನ ಮರಿಬಾರ್ದು. ಒಂದು ವಿಷಯ ನಾಲ್ಕು ಚೌಕಟ್ಟಿನಿಂದ ಆಚೆ ಬಂದ್ರೆ ಅದು ಸಂವಿಧಾನಿಕ ವ್ಯವಸ್ಥೆಯ ನಿರ್ವಹಣಾ ಲೋಪ ಇರುತ್ತೆ. ಈ ರೀತಿಯ ಒಂದು ಮಾತುಕತೆಗಳಾಗುವಂಥದ್ದು. ಟೀ ಕಾಫಿ ಕುಡಿಯೋ ಹತ್ರ ಏನಪ್ಪಾ ನಿಮ್ ಜಾತಿದು ಸಿ, ಇದನ್ನೆಲ್ಲ ದೊಡ್ಡ ದೊಡ್ಡವರು ದಯವಿಟ್ಟು ಅರ್ಥ ಮಾಡ್ಕೊಂಡು ಈ ರೀತಿ ಮಾತುಗಳನ್ನ ನಿಲ್ಲಿಸಬೇಕು. ಇದು ಸಮಾಜ. ಸಮಾಜದಲ್ಲಿ ಮೊದಲನೇದಾಗಿ ನೀವು ಒಂದ್ ಲಕ್ಷ ಜನ ಇರ್ತಕ್ಕಂಥ ಒಕ್ಕಲಿಗರು ಒಗ್ಗಟ್ಟಾಗಿ ನೀವು ಈ ರಾಷ್ಟ್ರ ಕಟ್ಟೋದನ್ನ ದಯವಿಟ್ಟು ಕೈ ಜೋಡಿಸಿ ನಿಂತು ಮಾಡಬೇಕು. ಇವ್ರು ಯಾರೋ ಹತ್ತು ಜನ ಲೀಡರ್ಸ್ನ ನಂಬ್ಕೊಂಬೇಡಿ. ಒಂದು ಲಕ್ಷ ಜನನ ಹತ್ತು ಲಕ್ಷ ಹತ್ತು ಜನ ನಿರ್ವಹಣೆ ಮಾಡಕ್ಕಾಗುತ್ತಾ? ಅವ್ರು ನಿಮಗೆ ಸುಳ್ಳೆ ಹೇಳೋದು. ಅವ್ರು ಹೇಳ್ಕೊಂಡು ರಾಜಕೀಯ ಮಾಡ್ಕೊಂಡ್ಲಿ ಬಿಡಿ, ರಾಜಕೀಯ ಹೇಗಾದ್ರೂ ಮಾಡ್ಕೊಂಡ್ಲಿ, ನಿಮ್ಮ ನೈತಿಕತೆ ಇದೆ. ಇವತ್ತು ಯಾರು ಹೆಚ್ಚಿನ ಪಾಪ್ಯುಲೇಷನ್ ಎಲ್ಲೇ ಇರ್ತಾರೆ, ಅವರು ಒಕ್ಕಲಿಗರಿರ್ಬೋದು, ಅಥವಾ ಅವ್ರು ಎಸ್ ಸಿ ಎಸ್ ಟಿ ಸಮುದಾಯದವರೇ ಹೆಚ್ಚಿನ ಪಾಪ್ಯುಲೇಷನ್ ಇರ್ಬೋದು, ಅಥವಾ ಅವರು ಬೇರೆ ಯಾವುದೇ ಸಮುದಾಯದ ಮುಸಲ್ಮಾನರೇ ಆಗಿರ್ಬೋದು. ಹೆಚ್ಚಿನ ಸಮುದಾಯ ಅಂದ್ರೆ ಹೆಚ್ಚಿನ ಜವಾಬ್ದಾರಿ ಅನ್ನೋದನ್ನ ಮರಿಬೇಡಿ. ನೀವು ನಿಮಗಿಂತ ವೀಕರ್ ಸೆಕ್ಷನ್ ಅನ್ನ ಅವರನ್ನ ಮತ್ತೆ ಸಾಮರಸ್ಯದಿಂದ ತಗೊಂಡು ರಾಷ್ಟ್ರ ನಿರ್ಮಾಣದ ಬಗ್ಗೆ ಯೋಚನೆ ಮಾಡಿದ್ರೆ ಹಳ್ಳಿಗಳು ಚೆನ್ನಾಗಾಗುತ್ತೆ. ಹಳ್ಳಿಗಳಲ್ಲಿ ಯಾವುದೇ ಹಳ್ಳಿಯಲ್ಲಿ ಈಗ ನಾವು ಸಾಕಷ್ಟು ಹಳ್ಳಿಗಳಲ್ಲಿ ಅಣ್ತಮ್ಮಂದ್ರ ತರ ಇರ್ತಾರೆ, ಒಂದು ಫ್ಯಾಮಿಲಿ ತರನೇ ಇರ್ತಾರೆ ಎಲ್ಲ ಜಾತಿಯವರು. ಅದನ್ನ ಯಾರು ಮಾಧ್ಯಮದವರಾಗ್ಲಿ ಟಿವಿ ಅವರಾಗ್ಲಿ ಹಾಕೋದಿಲ್ಲ. ಯಾರೋ ಇಬ್ರು ಗಲಾಟೆ ಮಾಡಿದ್ ಮಾತ್ರ ಫುಲ್ ಸ್ಪ್ರೆಡ್ ಮಾಡ್ತಾರೆ. ನಾನು ಮುಳಬಾಗಲ್ ತಾಲೂಕಿನಲ್ಲಿ ಏನಿವತ್ತಲ್ಲಿ ಒಂದು ಸ್ಟ್ಯಾಚು ವಿಚಾರ ಆಗ್ತಾ ಇದೆ, ನಾನು ಡೇ ಒನ್ ಇಂದ ಹೇಳ್ತಾ ಇದ್ದೀನಿ, ಅದನ್ನ ಲೀಗಲ್ ಆಗಿ ಆಥರೈಸ್ಡ್ ಆಗಿ ಮಾಡ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡಿದೆ. ಯಾರು ಕೇಳಿಲ್ಲ. ಆ ರಿಕ್ವೆಸ್ಟ್ ಮಾಡಬೇಕಾಗಿದ್ದು ರೋಹನ್ ಕುಮಾರ್ ಒಬ್ನೇ ಅಲ್ಲ, ಪ್ರತಿಯೊಬ್ಬರು ಮಾಡ್ಬೋದಾಗಿತ್ತು, ಆದ್ರೆ ಮಾಡಿಲ್ಲ. ಇದು ಒಂದು ಸಂವಿಧಾನಿಕ ಸಾರ್ವ ಭಾರತದ ಸಾರ್ವಭೌಮ ಸಾರ್ವಭೌಮತ್ವವನ್ನ ಕಾಪಾಡೋ ನಿಟ್ಟಿನಲ್ಲಿ ಏನಿದೆ? ಹಾಗಾದ್ರೆ ಅವ್ರವ್ರ ಜಾತಿಯವರಿಗೆ ಜಾತಿಗೆ ಸೀಮಿತ ಮಾಡ್ಬಿಟ್ಟಿದ್ದೀರಾ ಕೆಂಪೇಗೌಡರನ್ನ. ಕರೆಕ್ಟಾಗಿ ವಿಷಯಗಳನ್ನ ತಿಳ್ಕೊಳ್ಳದೆ ಅರ್ಧಂಬರ್ಧ ತಿಳ್ಕೊಂಡು ಸಮಾಜವನ್ನ ತಪ್ಪು ದಿಕ್ಕಿಗೆ ಹಂಚ್ತಾ ಇರ್ತಕ್ಕಂಥವ್ರೆ ಹೆಚ್ಚು. ಇದು ನಿಲ್ಲಬೇಕು. ತಾಲೂಕಿನಲ್ಲಿ ಕಾರ್ಯಾಡಳಿತ ಏನ್ ಮಾಡ್ತಾ ಇದೆ, ಅದು ಮೈನ್ ರೋಡಲ್ಲಿ ಇರ್ತಕ್ಕಂಥ ಒಂದು ಸ್ಟ್ಯಾಚ್ಯೂ ವಿಚಾರ ಮಾತಾಡಕ್ಕೆ ಧೈರ್ಯ ಬೇಕಾಗಿಲ್ಲ ರೀ. ಒಂದು ದೇಶದ ಬಗ್ಗೆ ನಿಮ್ಗೆ ಹಿತ ಇದ್ರೆ, ನಿಮ್ಮ ನಿಮ್ಮ ಸಮುದಾಯಗಳ ಬಗ್ಗೆ ನಿಮ್ಗೆ ಕಾಳಜಿ ಇದ್ರೆ, ಪಕ್ಕದಲ್ಲಿ ಪಕ್ಕದ ಮನೆಯವ್ರ ಬಗ್ಗೆ ನೀವು ನೆಗ್ಲಿಜೆನ್ಸಿ ತೋರಿಸೋದ್ರ ಬದಲು ಅವ್ರ ಬಗ್ಗೆನೂ ಕಾಳಜಿ ತೋರಿಸಿ. They are called your neighbours.
ಒಕ್ಕಲಿಗರು ಹಂಗಾದ್ರೆ ಸಮಾಜದಿಂದ ಹೊರಗಡೆ ಹಾಕಿದ್ರೆ ಹಾಕಿರೋಲ್ಪಟ್ಟಿರೋರ? ಅವ್ರ ಸಮಸ್ಯೆ ಬಂದಾಗ ಅವರೇ ಮಾತಾಡ್ಬೇಕಾ? ಸಮಸ್ಯೆ ಅಲ್ಲಿದ್ದಾಗ ಟೌನಲ್ಲಿ ಒಕ್ಕಲಿಗರೆಲ್ಲ ಹಳ್ಳಿಯಲ್ಲಿ ಹೆಚ್ಚಾಗಿರ್ತಾರೆ, ಟೌನಲ್ಲಿ ಯಾರು ಇರ್ತಾರೆ? ಬೇರೆ ಬೇರೆ ಕಮ್ಯುನಿಟೀಸ್ ಇರ್ತಾರೆ. ನಿಮ್ ಜವಾಬ್ದಾರಿ ಅದು. ಅಂಬೇಡ್ಕರ್ ಅವ್ರ ಸ್ಟ್ಯಾಚು ಹತ್ರ ಏನಾದ್ರೂ ಅವಮಾನ ಆದ್ರೂ, ಇಲ್ಲಿ ಯಾವ್ದನ್ನ ಇನ್ನೊಂದು ಸ್ಟ್ಯಾಚು ಇಟ್ರು, ಏನೇ ಆದ್ರೂ ನಾಳೆ ದಿನ ನಮ್ಮ ಮಕ್ಕಳಿಗೆ, ಮುಂದಿನ ಭವಿಷ್ಯದ ಜನರಿಗೆ ಏನ್ ಬೇಕು ಅನ್ನೋದನ್ನ ತಿಳ್ಕೊಳ್ಳಿ. ಒಕ್ಕಲಿಗರ ಸಂಘ ಮೊದಲಾಗಿದ್ದು ಈ ರಾಷ್ಟ್ರದ ಸ್ವತಂತ್ರ ಬರೋಕ್ಕೂ ಮುಂಚೆ ಆಲೋಚನೆಗಳಿತ್ತು, ಚಿಂತನೆಗಳಿತ್ತು. ತುಂಬಾ ವರ್ಷಗಳ ಹಿಂದೆನೆ ಸಂಘ ಅನ್ನೋದಾಗಿದ್ದು ವಿದ್ಯಾರ್ಥಿಗಳ ಭವಿಷ್ಯ ಕಟ್ಟೋದಕ್ಕೆ. ಬೆಂಗಳೂರಿನಲ್ಲಿ ಎಷ್ಟೋ ದೊಡ್ಡ ಗೌಡ್ರುಗಳು ಅವರ ಮನೆನ ಬಿಟ್ಕೊಟ್ರು ವಿದ್ಯಾರ್ಥಿಗಳಿಗೋಸ್ಕರ. ಜಾತಿ ಧರ್ಮ ಮತಭೇದ ಇಲ್ಲದೆ ಇವತ್ತು ನಮ್ಮ ಬಿ ಜಿ ಎಸ್ ಮಠದಲ್ಲಿ ಜಾತಿ ಧರ್ಮ ಮತಭೇದ ಇಲ್ಲದೆ, ಮತ್ತೆ ಮತ್ತೆ ಹೇಳ್ತೀನಿ, ವಿದ್ಯಾಭ್ಯಾಸನ ಮಕ್ಳಿಗೆ ಕೊಡ್ತಾ ಇದ್ದಾರೆ. ಇವತ್ತು ಕಿಮ್ಸ್ ಆಸ್ಪತ್ರೆ ಇರ್ಬೋದು, ಒಕ್ಕಲಿಗರ ಸಂಘದ ಯಾವುದೇ ಒಂದು ವ್ಯವಸ್ಥೆಯಲ್ಲಿರ್ತಕ್ಕಂಥ ಏನೇ ಒಂದನ್ನ ನೋಡಿ, ಅಂದ್ರೆ ಹಿಂದೆ ಮಾಡಿ ಕೆ ಎಚ್ ರಾಮಯ್ಯನವರು ಅವತ್ತು ಏನ್ ಸಂಘ ಅಂತ ತೋರ್ಸ್ಕೊಟ್ರು, ಅದರಲ್ಲಿ ಪಾರದರ್ಶಕತೆ ಇತ್ತು, ಬಡವರಿಗೆ ಹೆಲ್ಪ್ ಮಾಡ್ತಾ ಇದ್ರು, ಜಾತಿಯ ವ್ಯವಸ್ಥೆಗಲ್ಲ. ಒಂದು ಕಮ್ಯುನಿಟಿ ಅವರು ಹೆಚ್ಚಿಗೆ ಹಳ್ಳಿಯಲ್ಲಿ ರೈತರು ಸಹ ರೈತಾಪಿ ವರ್ಗ ಇದ್ದಾರೆ ಅಂತ ಹೆಲ್ಪ್ ಮಾಡ್ತಾ ಇದ್ರು. ಜೊತೆಗೆ ಯಾರೇ ಬಡವರು ಬಂದ್ರು ಅಲ್ಲಿ ಹೆಲ್ಪ್ ಆಗ್ತಾ ಇತ್ತು, ಅಲ್ಲಿ ಜಾತಿ ನೋಡ್ತಿರ್ಲಿಲ್ಲ. ಇವತ್ತು ಮಠಗಳಲ್ಲಿ ಜಾತಿ ನೋಡಿ ಊಟ ಹಾಕೋದಿಲ್ಲ. ಆದ್ರೆ ಕೆಲವು ತಮ್ಮ ರಾಜಕೀಯ ತೆವಳಿಗೋಸ್ಕರ, ಇನ್ ಸ್ವಲ್ಪ ಜನ ತಮ್ಮ ಸಾಮಾಜಿಕ ವಲಯದಲ್ಲಿ ಬಕೆಟ್ ಹಿಡಿಯೋಕ್ಕೋಸ್ಕರ ಪ್ರತಿ ತಾಲೂಕಲ್ಲಿ ಪ್ರತಿ ಹಳ್ಳಿಗಳಲ್ಲಿ ಒಂದ್ ಜಾತಿಯನ್ನ ಅಂಟಾಕೊಂಡು ಇನ್ನೊಂದ್ ಜಾತಿಯನ್ನ ತಪ್ಪು ಅಂತ ತೋರಿಸ್ಕೊಂಡು ಜೀವನ ನಡೆಸ್ಕೊಂಡು ಜನ ಡಿವೈಡ್ ಮಾಡಿ ರೂಲ್ ಮಾಡ್ತಾ ಇದ್ದಾರೆ. ಇದು ನಿಲ್ಲಬೇಕು. ಒಂದು ಸಂಘಟನೆನ ಮಾಡಿ, ಸಂಘಟನೆಯಲ್ಲಿ ಸಾಕಷ್ಟು ಆ ವ್ಯಾಪ ವ್ಯಾಪಾರಗಳನ್ನ ಕೂಡ ನಾವು ಮಾಡ್ಕೊಳ್ಳೋ ಅಂತ ವ್ಯವಸ್ಥೆ ಇದೆ, ರೈತರಿಗೆ ಒಳ್ಳೇದ್ ಮಾಡುವಂತ ವ್ಯವಸ್ಥೆ ಇದೆ. ಅದನ್ನೆಲ್ಲ ಮಾಡ್ಕೊಂಡು ಸಂಪಾದನೆ ಮಾಡಿ ಬೆಳಿಬೇಕೇ ಹೊರತು ಸಂಪ್ರದಾಯಗಳನ್ನ ಅವಹೇಳನ ಮಾಡಿಕೊಂಡು ಇನ್ನೊಬ್ಬರನ್ನ ಚರಿತ್ರಹೀನರನ್ನ ತೋರಿಸ್ಕೊಂಡು ಬೆಳೆಯುವಂತ ವ್ಯವಸ್ಥೆ ದೂರ ಆಗ್ಬೇಕು. ತಪ್ಪು ಮಾಡ್ದವನ್ ಯಾವನೇ ಆದ್ರೂ ತಪ್ಪು ಅನ್ಬೇಕು, ಆ ಜಾತಿಯವನ್ ತಪ್ಪು ಮಾಡ್ದ ಈ ಜಾತಿಯವನಲ್ಲ. ಇದನ್ನೆಲ್ಲ ಸಮಾಜದಲ್ಲಿ ಸುಧಾರಣೆ ಯಾರಿಂದ ಆಗುತ್ತೆ? ನಮ್ಮೂರನ್ನ ಕಾಪಾಡಕ್ ಯಾರೋ ಪಕ್ಕದೂರನ್ ಬರಲ್ಲ. ಈ ಊರಲ್ಲಿ ಹುಟ್ಟಿದ ಮೇಲೆ ನಮ್ಮ ಋಣ ನಾವು ತೀರ್ಸ್ಕೊಬೇಕಾದ್ರೆ ಇವೆಲ್ಲ ಮಾಡ್ಲೇಬೇಕು. ಯಾರು ಲಾರ್ಡ್ ಲೆಬೆಕ್ ಲಾಯ್ಡ್ ಅಂತ ಇಲ್ಲಿ ಯಾರು ಇಲ್ಲ, ಸಂವಿಧಾನದಲ್ಲಿ ಎಲ್ಲರೂ ಒಂದೇ. ಆದ್ರೆ ವಿಪರ್ಯಾಸ ಏನಂತಂದ್ರೆ, ಎಸ್ಪೆಷಲಿ ಮುಳಬಾಗಿಲು ತಾಲೂಕಲ್ಲಿ, ನಾನು ಎಲ್ರ ಬಗ್ಗೆ ಹೇಳಲ್ಲ, ನಂದು see I am a media person, ನನ್ನ ಮೈಸೆಲ್ಫ್ ನಾನೊಂದು ಮೀಡಿಯಾ ಕಂಪನಿ ಇದೆ ನಮಗೆ. ಬೇಜಾರಾಗುತ್ತೆ ನನಗೆ, ಕಾರಲ್ಲಿ ಬರೋರು, ನೋಟಲ್ಲಿ ಮರ್ಯಾದೆ ಕೊಡುವಂಥವ್ರು, ನಂತರ ಶೋಕಿ ಮಾಡೋರು, ಇವ್ರಿಗಷ್ಟೇ ವ್ಯಾಲ್ಯೂಸ್ ಸಿಗ್ತಾ ಇರೋದು. ಆದ್ರೆ ಇದನ್ನ ಇವತ್ತು ನೀವು ಕೊಡ್ತಾ ಇದ್ದೀರಾ ಹಂಡ್ರೆಡ್ ಪರ್ಸೆಂಟ್. ನಿಮ್ಮ ಮಕ್ಕಳು ಯಾರು ಇವತ್ತು ಲಿಟ್ರೇಟ್ಸ್ ಆಗ್ತಾ ಇದಾರೆ, ಎಜುಕೇಟೆಡ್ಸ್ ಆಗ್ತಾ ಇದಾರೆ, ಅವ್ರು ಇದೇ ರೀತಿ ಇರೋದಿಲ್ಲ. ಅವ್ರಿಗೆ ಗೊತ್ತು ಎಜುಕೇಟೆಡ್ಸ್ ಆಗ್ತಾರೆ, ನಾಳೆ ನೀವು ಮಾಡಿರೋ ತಪ್ಪನ್ನ ನಿಮ್ಮನ್ನು ಎತ್ತಿ ಹಿಡಿತಾರೆ. ಯಾರನ್ನೋ ಬೈದಾಗ ನಿಮಗೂ ಮನ್ಸಿನಲ್ಲಿ ಎಲ್ಲೋ ಒಂದ್ ಸ್ವಲ್ಪ ಬೇಜಾರಾಗುತ್ತೆ. ಆ ರೀತಿ ಆಗ್ಬಾರ್ದು ಅಂದ್ರೆ ಇನ್ನಾದ್ರೂ ಎಚ್ಚೆತ್ಕೊಳ್ಳಿ. ಇಂಥದನ್ನೆಲ್ಲ ಎಂಟ್ರೈ ಎಂಟರ್ಟೈನ್ ಮಾಡಬೇಡಿ. ಕಾಫಿ ಟೀ ಕುಡಿಯೋ ಹತ್ರ ತಪ್ಪನ್ನ ತಪ್ಪು ಅನ್ನೋದನ್ನ ಕಲೀರಿ. ಜಾತಿ ವ್ಯವಸ್ಥೆ ಬಗ್ಗೆ ಮಾತಾಡಬೇಡಿ. ನಾನು ಹೆಮ್ಮೆಯಿಂದ ಹೇಳ್ತೀನಿ, ನಾನು ಒಬ್ಬ ಒಕ್ಕಲಿಗನಾಗಿ ಕೆಂಪೇಗೌಡರ ಅಭಿಮಾನಿ. ಯಾಕಂತಂದ್ರೆ ಅವರೊಂದು ಮಾಡೆಲ್, ಆ ಕಾಲದಲ್ಲಿ ಸಿಸ್ಟಮ್ ಗವರ್ನೆನ್ಸ್ ನ ತೋರ್ಸ್ಕೊಟ್ಟಂತವ್ರು. ನಂತರ ನಾನು ಹೆಮ್ಮೆಯಿಂದ ಹೇಳ್ತೀನಿ, ಸಂವಿಧಾನದ ಆಶಯಗಳನ್ನ ಎತ್ತಿ ಹಿಡಿತೀನಿ ನಾನು. ಯಾವುದೇ ಜಾತಿ ಯಾವುದೇ ಧರ್ಮದವ್ರು ತಪ್ಪು ಮಾಡಿದ್ರು ಇವತ್ತು ಮುಳುಬಾಗ್ಲಲ್ಲಿ ಅಂಬೇಡ್ಕರ್ ಜಿ ಅವರ ಮೌಲ್ಯಗಳನ್ನ ನಾನು ಎತ್ತಿ ಹಿಡ್ದಿದ್ದೀನಿ ಅಂತ ಹೆಮ್ಮೆಯಾಗಿ ಹೇಳ್ಕೊಂತೀನಿ. ಅದ್ರಲ್ಲಿ ಏನು ತಪ್ಪಿಲ್ವಲ್ಲ. ಆದ್ರೆ ಸಮಾಜವನ್ನ ದಿಕ್ಕು ತಪ್ಪಿಸಬಾರ್ದು. ಸೊ ದಯವಿಟ್ಟು ಇದು ತುಂಬಾನೇ ಸೂಕ್ಷ್ಮ ವಿಚಾರ. ಪ್ರತಿಯೊಬ್ಬರು ನಾನು ಹೇಳೋದಿಷ್ಟೇ, ಈ ದೇಶದಲ್ಲಿ ನೀವು ಯಾವುದೋ ಒಂದು ಜಾತಿನ, ಯಾವುದೋ ಒಂದು ಧರ್ಮನ, ಅಥವಾ ಯಾವುದೋ ಒಂದು ಪರ್ಟಿಕ್ಯುಲರ್ ದುಡ್ಡಿರೋನೋ ಅಥವಾ ಏನೋ ಇನ್ಫ್ಲೂಯೆನ್ಸ್ಡ್ ಪರ್ಸನ್ಸ್ನ ನೀವು ರಾಜ್ಯ ಆಳಿಸ್ತೀನಿ ಅಂತಂದ್ರೆ ಅದು ತಪ್ಪು ನಿಮ್ಮ ಕಲ್ಪನೆ. ದಯವಿಟ್ಟು ಅದನ್ನು ತಿದ್ದುಕೊಳ್ಳಿ. ಸಾಮರಸ್ಯವನ್ನ ಮತ್ತು ನ್ಯಾಷನಲ್ ಇಂಟಿಗ್ರಿಟಿಯನ್ನ ಎತ್ತಿ ಹಿಡಿಯೋ ನಿಟ್ಟಿನಲ್ಲಿ ದಯವಿಟ್ಟು ಎಲ್ಲರೂ ಕೈ ಜೋಡಿಸಲೇಬೇಕು. ಇದು ನಮ್ಮ ಮುಳಬಾಗಿಲಿನಲ್ಲಿ ಇನ್ಮೇಲಾದ್ರೂ ಡಿಸ್ಕಷನ್ ಆಗ್ಬೇಕು, ನೆಕ್ಸ್ಟ್ ಜನರೇಷನ್ಗೆ ಏನ್ ಮಾಡ್ಬೇಕು ಅಂತ. ರಾಜಕೀಯ ಹೆಂಗಿದೆ ಅಂತಂದ್ರೆ, ಇವನ್ ಬಂದ್ರೆ ಅವ್ರ ಮಕ್ ಅವ್ರ ಮಕ್ಳಿಗೆ ಮೊಮ್ಮಕ್ಳಿಗೆ ದುಡ್ಡು ಮಾಡ್ಕೊಂಡ್ಲಿ, that is his personal capacity. ಆದ್ರೆ ಹತ್ತು ಜನ ಲೀಡರ್ಸ್ ನ ಡೆವಲಪ್ ಮಾಡಿದವನ್ ಮಾತ್ರ ನಾಯಕ ಆಗ್ತಾನೆ. ಅಂತ ನಾಯಕರು ನಮ್ಮ ತಾಲೂಕಲ್ಲಿ ಎಷ್ಟು ಜನ ಇದ್ರೆ ಎದೆ ಮುಟ್ಕೊಂಡು ಹೇಳಿ, ಅಥವಾ ಒಂದ್ ವೇಳೆ ಇಲ್ಲದೆ ಇದ್ರೆ ನಾಯಕತ್ವನ ಬೆಳೆಸಿ. ದಯವಿಟ್ಟು ತುಂಬಾ ಸೀನಿಯರ್ಸ್ ಇದ್ದಾರೆ, ನನಗೂ ಗೈಡ್ಲೈನ್ಸ್ ಕೊಡ್ತಾ ಇರ್ತಾರೆ. ನಾಯಕತ್ವನ ಬೆಳೆಸೋದಕ್ಕೆ ಅವ್ರು ಸಾಕಷ್ಟು ಜನ ನನ್ಗೆ ಹೇಳ್ತಾ ಇರ್ತಾರೆ. ಅಂತವ್ರನ್ನ ನಾವು ಸಮಾಜದಲ್ಲಿ ತಂದು ಅಂತವ್ರ ಮಾಹಿತಿನ ಹಂಚ್ಬೇಕು. ಇವತ್ತು ತಾಲೂಕಲ್ಲಿ ಏನಾಗಿದೆ, ಯಾವೊಂದೋ ಬರ್ತಡೆ ಬೆಳಗ್ಗೆ ನ್ಯೂಸ್ ಅದೇ ನೋಡ್ಬೇಕು, ಯಾವನೋ ಏನೋ ಮಾಡ್ದ ಅದನ್ನು ನಾವು ನೋಡ್ಬೇಕು. ಏನ್ ನ್ಯೂಸ್ ಅಂತಂದ್ರೆ ಜನರಿಗೆ ಬೇಕಾಗುವಂತ ಉಪಯುಕ್ತ ಮಾಹಿತಿಗಳು. ಯಾರ್ದೋ ಬರ್ತಡೆ ಆದ್ರೆ ನಮಗ್ ಬೇಕಿದ್ಯಾ? ಆಮೇಲೆ ಯಾರಿಗೋ ಬಡವ್ರಿಗೆ ಬಟ್ಟೆ ಕೊಟ್ಬಿಡೋದು, ಬಡವ್ರಿಗೆ ಊಟ ಕೊಟ್ಬಿಟ್ಟು ಎಲ್ಲಾ ಕಡೆ ತೋರ್ಸ್ಕೊಳ್ಳೋದು ನೆಸಿಟಿ ಇದೆಯಾ? ಅವನನ್ನ ಬಡವ ಅಂತ ಅವ್ರ ಮಕ್ಕಳನ್ನ ಎಲ್ಲ ಎಷ್ಟಿನ್ ನೂರ್ ಕಾಲ ಆದ್ರೂ ಕೂಡ ಈ ವಿಡಿಯೋ ಅಲ್ಲಿ ತೋರ್ಸ್ಬಿಡೋದು, ನಾನು ಇವ್ರಿಗಿಂತದ್ ಮಾಡ್ತಾ ಇದೀನಿ, ದಯವಿಟ್ಟು ಅಂತ ಕೆಲಸ ಮಾಡಬೇಡಿ. ಸಾಕಷ್ಟು ಕೆಲಸ ಇದೆ ನೋಡಿ. ಒಂದು ಸಿಸ್ಟಮ್ ನಾನು ಹೇಳಿದ್ನಲ್ವಾ, ಸುಪ್ರೀಂ ಕೋರ್ಟ್ ಆರ್ಡರ್ನ ಇವತ್ತು ತುಂಬಾನೇ ನೆಗ್ಲಿಜೆನ್ಸಿಯಲ್ಲಿ ಟ್ರೀಟ್ ಮಾಡ್ತಾ ಇದ್ದಾರೆ ಕೋಲಾರ ಜಿಲ್ಲೆಯಲ್ಲಿ. ಅಂಥದ್ದನ್ನ ಎತ್ತಿ ಹಿಡೀರಿ. ಇಂಥದ್ದು ಸಾಕಷ್ಟಾಗಿದೆ. ಕೆರೆಗಳನ್ನ ಕಾಪಾಡೋದನ್ನ ಯಾರು ಕೇಳ್ತಾ ಇಲ್ಲ. ಒಬ್ಬ ರೆವಿನ್ಯೂ ಇನ್ಸ್ಪೆಕ್ಟರ್ ಏನೋ ತಪ್ಪು ಮಾಡಿದ್ರೆ ಅವನನ್ನ ಯಾರು ಕೇಳೋದಿಲ್ಲ. ನಿಮ್ಗೆ ಭೂ ಕಬಳಿಕೆ ಆಗ್ತಾ ಇದೆ, ಅದ್ರ ಬಗ್ಗೆ ಯಾರಿಗೂ ಆಸಕ್ತಿ ಇಲ್ಲ. ನಾಳೆ ಊರ್ ಬಿಟ್ಟು ಎಲ್ಲೆಲ್ಲಿ ಬದುಕ್ತೀರಾ ಎಷ್ಟು ಜನ ಅಂತ ಆ, ಕಾದ್ ನೋಡ್ತಾ ಇದ್ದೀರಾ. ದಯವಿಟ್ಟು ಸಿಸ್ಟಮ್ನ ಜಾಗೃತಗೊಳಿಸಿ. ಯಾರಿಗೂ ನಾವು ಶಿಕ್ಷೆ ಪ ಶಿಕ್ಷೆ ಪಡಿಸೋದಲ್ಲ ಉದ್ದೇಶ. ಇವನ್ ಜೈಲ್ಗೆ ಹಾಕೋದ್ ಕೂಡ ಏನಕ್ಕೆ, ಅವ್ನ್ ಅವ್ನ ಮನಸ್ಸು ಪರಿವರ್ತನೆ ಆಗ್ಲಿ ಅಂತ. ಯಾರು ಹುಟ್ಟತಾ ಕಳ್ಳ ಆಗಿರ್ಬೋದು, ನೆಕ್ಸ್ಟ್ ಅವನು ಆಫೀಸರು ಆಗ್ಬೋದು, ಏನಾದ್ರೂ ಆಗ್ಬೋದು. ನಾವು ಅವಕಾಶ ಕೊಡ್ಬೇಕು. ಅದೇ ರೀತಿ ಅವನ್ನ ಪ್ರಶ್ನೆ ಮಾಡಬೇಕು. ಪ್ರಶ್ನೆ ಮಾಡೋದನ್ನ ಬಿಡಬಾರ್ದು. ಅಂಬೇಡ್ಕರ್ ಜಿ ಅವರು ಅವತ್ತೇ ಹೇಳಿದ್ರು, ಪ್ರಶ್ನೆ ಮಾಡೋದನ್ನ ಬಿಡಬೇಡಿ. ಏನೇ ಹೇಳಿದ್ರು ಪ್ರಶ್ನೆ ಮಾಡಿ. ಯಾರೋ ಬಂದೇನೋ ಹೇಳಿದಾಗ ಸುಮ್ಮನೆ ಅಕ್ಸೆಪ್ಟ್ ಮಾಡಬೇಡಿ.
ಸೊ ನಮ್ಮ ತಾಲೂಕಿನಲ್ಲಿ ನಾನು ಇಷ್ಟನ್ನೆಲ್ಲ ನೋಡಿದ್ದೀನಿ, ಬಹಳ ಬೇಸರ ಆಗ್ತಿದೆ. ಅದೇ ರೀತಿ ರಾಷ್ಟ್ರದ ಹಿತದೃಷ್ಟಿಯಿಂದ ಈ ಇಷ್ಟು ಕಾನ್ಸೆಪ್ಟ್ಸ್ನ I am submitting this concept in this context to the judiciary. ಆಮೇಲೆ ಲೆಜಿಸ್ಲೇಷನ್ಗೂ ಒಂದು ಲೆಟರ್ ಕೊಡ್ತೀನಿ. ಈ ತಾಲೂಕನ್ನ ಕಾಪಾಡೋ ನೈತಿಕತೆ ಎಲ್ರಿಗೂ ಇದೆ, ಈ ದೇಶದ ಪ್ರತಿಯೊಬ್ಬ ನಾಗರಿಕರಿಗೂ ಇದೆ, ಬರೀ ಈ ಊರವ್ರಿಗೆ ಅಲ್ಲ. ಅದನ್ನ ಮರಿಬಾರ್ದು. ಇದೆಲ್ಲ ನಮ್ಮ ದೇಶ, ನಮ್ಮ ಮಣ್ಣು. ಇದರಲ್ಲಿರ್ತಕ್ಕಂಥ ಪ್ರತಿ ಇಂಚು ಜ ಇಂಚಿಂಚು ಜಾಗನ ಬಿಡದೆ ಅಲ್ಲಿ ಸೈನಿಕರು ಹೊಡೆದಾಡ್ತಿದ್ದಾರೆ ದ್ವೇ ವೈರಿಗಳ ವಿರುದ್ಧ. ಇವತ್ತು ನಾವಿಲ್ಲಿ ಏನ್ ಮಾಡ್ತಾ ಇದೀವಿ? ಕಣ್ಮುಂದೆನೆ ತಪ್ಪುಗಳಾದ್ರೂ ನೋಡ್ಕೊಂಡು ಕೂತಿದೀವಿ. ಇಷ್ಟನ್ನು ಹೇಳ್ತಾ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ ಮತ್ತೊಮ್ಮೆ. ಜೈ ಹಿಂದ್, ಜೈ ಭುವನೇಶ್ವರಿ.